ಏನಂತ ಬಟ್ಟೆಗೆಲ್ಲ ಕೆಸರು ಆಗ್ತಲ್ಲ, ಅಲ್ಲಿ ಬಾಗಿಲು ಹಾಕಿ ಅದಕ್ಕೆ ಇದು ನಮ್ಮ ಅದರ ಅವಳ ಬಟ್ಟೆಯ ಮೇಲೆ ಇದರಲ್ಲಿ ತೊಡೆಯ ಮೇಲೆ ಮಲಗಿಸಿ ಅದಕ್ಕೆಲ್ಲ ಊಟ ಕೊಡುವುದು ರಾತ್ರಿ. ಕಲಿಸಿ ನಮಗೆ ನೋಡಿ ಈ ರೀತಿ ಪರಿಸ್ಥಿತಿ ಆಯಿತು. ರಾತ್ರಿ ಅವರು ಕರೆಂಟ್ ತೆಗೆಯದಿದ್ದರೆ, ಆಫ್ ಮಾಡಿದರೆ ಆ ಮೂರು ನಾಯಿ ಮತ್ತು ನನ್ನ ಮಗಳು ಬದುಕುತ್ತಿದ್ದಿಲ್ಲ ಅಲ್ಲ. ನಾನು ಒಂದು ದಿವಸ ಅವರಿಗೆ ಫೋನ್ ಮಾಡಿ ಹೇಳಿದೆ, ಇಂಥ ವರ್ಸ್ಟ್ KEB ಇಡೀ ಇಂಡಿಯಾದಲ್ಲಿ ಎಲ್ಲಿಯೂ ಇರಲಿಕ್ಕಿಲ್ಲ ಅಂತ. ನಾನು 100 ವರ್ಷ ಬದುಕ್ತೇನೆ ಮಮ್ಮಿ, ನನಗೆ 100 ವರ್ಷ ಆಯುಷ್ಯ, ಹಾಗೆಲ್ಲ ಹೇಳೋದು.
ಸೊಲ್ಮೆಲು and welcome to our YouTube family Kudla rampage. ಮಂಗಳೂರಿನ ಸಮೀಪದ ಗುರುಪುರ ಬಳಿ ಇರುವಂತಹ ಕಲ್ಲಕಲಂಬೆಗೆ ನಾವು ಮತ್ತೊಮ್ಮೆ ವಿಸಿಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಕರೆಂಟ್ ಶಾಕ್ ಆಗಿ ಆಶ್ನೀರವರು ಮೃತಪಟ್ಟಿರುವಂತಹ ವಿಚಾರ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಆ ಎಪಿಸೋಡನ್ನು ನಾವು ಮಾಡಿದ್ವಿ ಅಂತ ಹೇಳಿದ್ರೆ ಮತ್ತೊಮ್ಮೆ ವಿಸಿಟ್ ಮಾಡೋಕೆ ಬಂದಿದ್ವಿ. ಯಾವ ರೀತಿ ಇದೆ, ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಮೆಸ್ಕಾಂನವರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ. ಸೊ ನಮ್ಮ ಜೊತೆಗೆ ಈಗ ಅವರ ತಂದೆ ಹರೀಶ್ ಶೆಟ್ಟಿ ಅವರು ಕೂಡ ಇದ್ದಾರೆ. ಅವರ ಹತ್ರ ನಾನು ಮಾತಾಡಿಸ್ತಾ ಹೋಗ್ತೀನಿ ಯಾವ ರೀತಿ ಘಟನೆ ಆಗಿರುವಂಥದ್ದು ಅಂತ ಹೇಳಿ. ಸರ್ ನಮಸ್ಕಾರ, ಏನಾಗಿರುವಂಥದ್ದು ಅಂತ ಸರ್? ಮೊದಲು ನೀವು ದನ ಕಟ್ಟೋಕೆ ಬೆಳಿಗ್ಗೆ ಹೋಗಿದ್ರೆ?
ನಾನು ಬೆಳಗ್ಗೆ ಒಂದು 6:45ಕ್ಕೆ ಆಗ್ಬೋದು. ನಾನು ಒಂದು 2 ದನ ಇಟ್ಕೊಂಡು ಅಲ್ಲಿ ಹೋದೆ. ನೆರೆ ಬಂದಿತ್ತಲ್ಲ, ನೆರೆ ಬಂದು ಒಂದು ದನ ಕಟ್ಟಿದೆ, ಮತ್ತೊಂದು ದನ ಆ ಸೈಡಿಗೆ ಯಾವಾಗಲೂ ಹೋಗುದಿಲ್ಲ, ಅಲ್ಲಿ ಕೂಡ ನೆರೆ ಬಂದಿದೆ ಅಲ್ಲಿ ಸೈಡಲ್ಲಿ, ಆ ಕಡೆಗೆ ಹೋಯಿತು. ಅಲ್ಲಿ ಒಂದು ಗೆಲ್ಲು ಸಿಕ್ಕಿದೆ, ಅದಕ್ಕೆ ದನ ಕಟ್ಟಿದೆ. ದನ ಕಟ್ಟಿದ್ದು ನೋಡುವಾಗ ನಮ್ಮದು ನಾಯಿ ಸತ್ತಿತ್ತು ಅಲ್ಲಿ. ನಾನು ಬಂದು ಮನೆಯವರ ಹತ್ರ, ಇವಳ ಹತ್ರ, ಹೆಂಡತಿ ಹತ್ರ ಹೇಳಿದೆ, 3 ನಾಯಿ ಒಟ್ಟಿಗೆ ಸತ್ತಿತ್ತು, ಅದರಲ್ಲಿ 2 ನಾಯಿ ನಮ್ಮದು.
ಎಷ್ಟು ನಾಯಿ? ಓಕೆ.
ಹೋಗುವ ಮೊದಲೇ ನನ್ನ ಹತ್ರ ಹೇಳಿದ್ದಾರೆ, ನಮ್ಮ ನಾಯಿ ರಾತ್ರಿ ಬರಲಿಲ್ಲ, ಊಟ ಎಲ್ಲ ಹಾಕಿ ಇಟ್ಟಿದ್ದೇನೆ ಹಾಗೇ ಉಂಟು ಅಂತ. ನಾನು ಕೂಡ ನೋಡಿದೆ ಹೋಗುವಾಗ ಜಗಲಲ್ಲಿ ಅದೇ ನಾಯಿಗೆ ಅನ್ನ ಹಾಕಿದೆಲ್ಲ ಇತ್ತು. ನಾನು ಬಂದು ಇವಳ ಹತ್ರ ಹೇಳಿದೆ ಹೀಗೆ ಹೀಗೆ.
ಅಂತ ಹೇಳಿದ್ರೆ ನೀವು ದನ ಕಟ್ಟೋಕ್ಕಿಂತ ಮುಂಚೆನೆ ಸತ್ತಿತ್ತ, ನಿಮ್ಮ ಹಿಂದೆ ಬಂದದ ನಾಯಿ?
ಅಲ್ಲ, ದನ ಕಟ್ಟು ರಾತ್ರಿಯೇ ಇದು ವೈರ್ ಇದು ಆಗಿ ನಾಯಿ ಸತ್ತದ್ದು.
ಓಕೆ.
ಹಾಂ, ರಾತ್ರಿ 9 ಗಂಟೆಗೆ ವರೆಗೆ ನಾಯಿ ಬರಲಿಲ್ಲ. ರಾತ್ರಿ ಅಂದರೆ 8:30 ಗಂಟೆಗೆ ದೊಡ್ಡ ಮಳೆ ಗಾಳಿ ಎಲ್ಲ ಬಂತಲ್ಲ, ಆವಾಗ ವೈರ್ ಜಾಯಿಂಟ್ ಆಗಿದ್ದದ್ದು. ನೆರೆಕರೆಯವರು ಆ ಮನೆ ಹತ್ರ ಶೋಭಾ ಅಂತ ನಮ್ಮದು ಪಂಚಾಯತಿ ಮೆಂಬರ್, ಅವಳು ಫೋನ್ ಮಾಡಿ ಹೇಳಿದ್ದಾರೆ, ಅಂದರೆ ಪುಷ್ಪ ನಿಮ್ಮ ಮನೆ ಹಿಂದುಗಡೆ ಬೆಂಕಿ ಬರ್ತಾ ಉಂಟು ವೈರ್ ಜಾಯಿಂಟ್ ಆಗಿ ಅಂತ. ಆಗ ಅವಳು ಇದು KEBಗೆ ಫೋನ್ ಮಾಡಿದ್ದಾಳಂತೆ. ಫೋನ್ ಮಾಡಿದಳು, ಎಷ್ಟು ಸಲ ಫೋನ್ ಮಾಡಿದರೆ ಫೋನ್ ಇವರು ರಿಸೀವ್ ಮಾಡೋದಿಲ್ಲ. ರಿಸೀವ್ ಆಯ್ತಲ್ಲ, ಇದು ವೈರ್ ಕಟ್ಟಾದ ಅವರಿಗೆ ಕೂಡ ಗೊತ್ತಿಲ್ಲ. ನಾನು ದನ ಕಟ್ಟಿ ಬಂದೆಲ್ಲ, ದನ ಕಟ್ಟಿ ಬಂದ ಹೆಂಡತಿ ಹತ್ರ ಹೇಳಿದೆ ಅಂದರೆ ಹೆಂಡತಿ ಮಗಳ ಹತ್ರ ಹೇಳಿದಳು. ಮಗಳು ಕೂಗಿಕೊಂಡು ಓಡಿ ಹೋಗಿದಳು. ನನ್ನ ತಂದೆಯ ಅಕ್ಕನ ಮಗ ಅವ ಹೇಳಿದ, ಅಲ್ಲಿ ನೆರೆ ಬಂದಿದೆ ಹೋಗುದು ಬೇಡ ಅಂತ. ಆದರೂ ಅವಳಿಗೆ ಇದು ಆಗಲಿಲ್ಲ. ಅವಳೊಟ್ಟಿಗೆ ನನ್ನ ತಾಯಿ ಕೂಡ, ಇವನ ನನ್ನ ಹೆಂಡತಿ ಕೂಡ ಹೋಗಿದ್ದಾಳೆ. ಹೋಗಿ ಒಂದು ನಾಯಿಯನ್ನು ಎತ್ತಿ, ಅದರ ಹೆಸರು ಬಂಟಿ ಅಂತ, ಅದನ್ನೆತ್ತಿ ಅಮ್ಮ ಮಮ್ಮಿ ಬಂಟಿ ನೊಂಚಿದೆ ತೋರ್ಕ ಡ್ಯಾಡಿ ಹತ್ರ ಹೇಳಿ ಅದನ್ನು ಮನೆಯಲ್ಲಿ ಇದು ಮಾಡಿಬಿಡು, ಇಲ್ಲಿ ಇದು ಆಗ್ತದಲ್ಲ ನೆರೆಯಲ್ಲಿ. ಅದಕ್ಕೆ ಹೇಳಿ ಮತ್ತೊಂದು ನಾಯಿಯನ್ನು ಇತ್ತು, ಅದರಲ್ಲಿ ಅವಳನ್ನು ಇದು ಮಾಡುದು, ಕರೆಂಟ್ ಅದರ ಅಡಿಯಲ್ಲಿ ವೈರ್ ಇತ್ತೇನ ಕರೆಂಟ್ ಶಾಕ್ ಆಯ್ತು. ನನ್ನ ಹೆಂಡತಿ ಕೈಯಲ್ಲಿ ಹಿಡಿದಳಂತೆ, ಅವಳನ್ನು ಕೂಡ ದೂಡಿದ್ದು, ಎರಡೆರಡು ಸಲ ಹಿಡಿದಳಂತೆ. ಮತ್ತೆ ಹಿಡಿದು ಅವಳನ್ನು ಎತ್ತಲಿಕ್ಕೆ ಆಗುದಿಲ್ಲ, ಅವಳು ತುಂಬ ಸ್ವಲ್ಪ ತೋರ ಇದ್ದಾಳೆ. ಆವಾಗಲೇ ಇದು ಆಯಿತು ಅವಳಿಗೆ, ಈಗ ಕೈಯಲ್ಲಿ ಇಟ್ಕೊಂಡು ಎಳೆದಳು ಬಂದಳಂತೆ. ಬಂದ ಮೇಲೆ ನಾನು ಹಾಲು ಡೈರಿಗೆ ಹಾಲು ರಿಕ್ಷಾದವರು ಬಂದಿದ್ದರು ಇಲ್ಲಿಗೆ. ಹಾಲು ಇದು ಮಾಡುವಾಗ ಆ ಕಡೆಯಿಂದ ಒಬ್ಬ ಹುಡುಗ ಬಂದ, ಅಂಕಲ್ ನೀವು ಅಲ್ಲಿ ದನ ಕಟ್ಟಿದ್ರಲ್ಲ, ದನ ಕೂಗ್ತಾ ಉಂಟು, ಅಲ್ಲಿ ವೈರ್ ಕಟ್ಟಾಗಿದೆ ಅಂತ. ಅದಕ್ಕೆ ನಾನು ಹೇಳಿದೆ, ಅಲ್ಲಿ ನಮ್ಮದು ನಾಯಿ ಸತ್ತಿದೆ ಅಂತ ನನ್ನ ಹೆಂಡತಿ ಮಗಳು ಹೋಗಿದ್ದಾರೆ. ನಾನು ಬೊಬ್ಬೆ ಹಾಕಿಕೊಂಡು ಹೋದೆ. ಮತ್ತು ನನ್ನ ತಂದೆಯ ಅಕ್ಕನ ಮಗ ಚಂದ್ರಶೇಖರ ಶೆಟ್ಟಿ ಅವನು ಕೂಡ ಬಂದೆಲ್ಲ. ಹೋಗುವಾಗ ಇವಳು ಕೈಯಲ್ಲಿ ಹೀಗೆ ಇಟ್ಟು ಇದು ಮಾಡ್ದಾಳೆ, ಅವಳನ್ನು ಹೀಗೆ ಹಿಡಿದು ಮಾಡ್ತಾ ಇದ್ದಾಳೆ. ಏನು ಇದು ಇದು ಮಾಡಲಿ. ಆವಾಗಲೇ ಇದು ಅಷ್ಟು ಹೇಳಿದ್ದಾಳೆ, ಇದು ಮಮ್ಮಿ ಎಂಕೊಂಜಿ ಕಟ್ಟಿಗೆ, ನನಗೆ ಒಂದು ಕಟ್ಟಿಗೆ ಕೊಡಿ ಅಂತ ಹೇಳಿದ್ದಾಳೆ. ಅಷ್ಟೇ ಹೇಳಿದ್ದು ಮಾತ್ರ. ಕೈಯಲ್ಲಿ ಹಿಡಿದು ನೀರಿತ್ತಲ್ಲ, ನೀರಿಗೆ ಅವಳಿಗೆ ಎಳ್ಕೊಂಡು ಬರಲಿಕ್ಕೆ ಆಗಲಿಲ್ಲ ಅವಳು ಈ ಸೈಡ್. ಮತ್ತೆಲ್ಲ ನಾವೆಲ್ಲ ಈ ಮೇಲೆ ಈ ಕಡೆ ತಂದು ಅದೆಲ್ಲ ಇದು ಅವಳನ್ನು ಎತ್ತಲಿಕ್ಕೆ ಕೂಡ ಆಗಲಿಲ್ಲ. ಬೆಡ್ಶೀಟಲ್ಲಿ ಮನೆಯ ನೆರೆ ಮನೆ ಬೆಡ್ಶೀಟಲ್ಲಿ ತಂದು ಈ ಕಡೆ ಆಂಬುಲೆನ್ಸಿಗೆ ಬಂದದ್ದು. ನಮಗೆ ಅಂದರೆ ಇದು ಮನೆ ಹತ್ತಿರ ನಮಗೆ ಇದಿಲ್ಲ, ರೋಡಿಲ್ಲ.
ನೀವು ಹೋದಾಗ ಸರ್ ನಿಮಗೆ ಸ್ಪಾರ್ಕ್ ಆಗ್ಲಿಲ್ವಾ ಅಂತೇಳಿ?
ನನಗೆ ಸ್ಪಾರ್ಕ್ ಆಗಲಿಲ್ಲ, ಆವಾಗ ಕರೆಂಟ್ ಹೋಗಿತ್ತು.
ನೀವು ಹೋದಾಗ ಕರೆಂಟ್?
ನಾನು ಇರುವಾಗ ಹೋಗುವಾಗ ಕರೆಂಟ್ ಇರಲಿಲ್ಲ ಅಂತೆ. ನಾನು ಮನೆಯಿಂದ ಹೋಗುವಾಗಲ್ಲ ಕರೆಂಟ್ ಇರಲಿಲ್ಲ, ಮತ್ತೆ ಕರೆಂಟ್ ಇದು ಆದದ್ದು.
ಓಕೆ, ನೀವು ದನ ಕಟ್ಟಿ ಮನೆಗೆ ಬಂದು ಹೇಳಿದ ನಂತರ ಕರೆಂಟ್ ಬಂದಿದ್ದ?
ಹೌದು ಹೌದು. ಆಮೇಲೆ ಇವರು ಹೋಗುವಾಗ ಕರೆಂಟ್ ಬಂದದ್ದು. ಇವರು ನಮಗೆ ಕೂಡ ಗೊತ್ತಿಲ್ಲ ಅಲ್ಲ, ಅಲ್ಲಿ ಅವರಿಗೆ ನೆರೆ ಮನೆಯವರಿಗೆ ಕೂಡ ಗೊತ್ತಿಲ್ಲ ವೈರ್ ಇದು ಆಗಿದೆ ಅಂತ. ಅವ ಇಲ್ಲಿ ಬಂದು ನನಗೆ, ನಾನು ಅಂಕಲ್ ನಿಮ್ಮದು ದನ ಕೂಗ್ತಾ ಉಂಟು, ಅಲ್ಲಿ ನೀರಿಗೆ ವೈರ್ ಬಿದ್ದಿದೆ ಗದ್ದೆಗೆ. ಆವಾಗ ಇವರು ಅಲ್ಲಿ ಹೋಗಿ ಆಗಿದೆ ಅಲ್ಲ, ಒಂದು 10 ನಿಮಿಷ ಇದು ಆಗಿದೆ ನಮ್ಮದು. ಮತ್ತು ನಾವೆಲ್ಲ ಊರವರೆಲ್ಲರೂ ಓಡಿಕೊಂಡು ಬಂದರು, ಎಲ್ಲ ಬಂದು ಆಂಬುಲೆನ್ಸಲ್ಲಿ ಇದು ಏಜೆಗೆ ಕೊಂಡೋದೆ. ಏಜೆಗೆ ಕೊಂಡೋಗುವಾಗಲ್ಲ ಅವರು ಅಲ್ಲಿ ಹೇಳಿದರು ಪಲ್ಸ್ ಇದು ಎಲ್ಲ ಇದು ಆಗಿದೆ ಇದು ಅಂತ ಎಲ್ಲ ಟೆಸ್ಟ್ ಮಾಡಿ ಇದು ಮಾಡಿದರು.
ಅಲ್ಲ, ಎರಡು ನಾಯಿಯನ್ನು ಒಂದು ನಾಯಿ ಮೇಲೆ ಕೆತ್ತಿದ್ದಾರೆ ಹೇಗೆ?
ಒಂದು ನಾಯಿ ಮೇಲಕ್ಕೆ ಎತ್ತು ತಂದು ಇಟ್ಟಿದ್ದಾಳೆ ಈ ಕಡೆ.
ಆಗ ಕರೆಂಟ್ ಇರ್ಲಿಲ್ವಾ?
ಆವಾಗ ಆ ನಾಯಿ ಹತ್ರ ಏನಾಗಲಿಲ್ಲ ಅವಳಿಗೆ. ಮತ್ತೊಂದು ನಾಯಿ ಹತ್ರ ವೈರ್ ಇತ್ತು, ಏನ ವೈರ್ ಇತ್ತು ಏನೋ ಅದು ಗೊತ್ತಿಲ್ಲ ನಮಗೆ. ಆವಾಗ ಅದನ್ನು ಹಿಡಿಯುವಾಗ ಅವಳು ಇದು ಆದದ್ದು. ಇವಳು ಕೂಡ ಹಿಂದಿನಿಂದ ಹೋಗಿ ಅವಳನ್ನು ಎಳೆದಳಲ್ಲ, ಅವಳು ಎಳೆಯುವಾಗ ನನ್ನ ಹೆಂಡತಿಯನ್ನು ಎರಡು ಸಲ ದೂಡಿದೆ, ದೂಡಿ ಅವಳು ಬಿದ್ದಳು.
ಹಾಗೆ ಆಯಿತು.
ಅಲ್ಲ, ಈಗ ಯಾವ ರೀತಿ ಇದ್ಲು ಸರ್ ನಿಮ್ಮ ಮಗಳು ಅಂತೇಳಿ ಅಂತ ಹೇಳಿದ್ರೆ, ಕಲಿಯೋದ್ರಲ್ಲಿ ತುಂಬಾ ಒಳ್ಳೆ ರೀತಿಯಲ್ಲಿ ಕಲಿತಾ ಇದ್ರು ಅಂತೇಳಿ.
ಕಲಿಯುದ್ರಲ್ಲಿ ಅದಕ್ಕಿಂತ ಮುಂದಿನ ದಿವಸ ಉಂಟಲ್ಲ, ರಾತ್ರಿ ಎಲ್ಲ ಒಂದು 10-20 ಮಕ್ಕಳಿಗೆ ಮೊಬೈಲಲ್ಲಿ ಇದು ಅವಳೇ ಸಿ ಅದೆಲ್ಲ ಕಲಿಸುದು. ಅಷ್ಟು ಹುಷಾರು ಅವಳು. ಎಲ್ಲ ಇದರಲ್ಲಿ 98% ಬಂದಿದ್ದಾಳೆ PUCಯಲ್ಲಿ. ಮತ್ತು ಡಿಗ್ರಿಯೆಲ್ಲ ಅವಳು ಒಂದು ಫಸ್ಟ್ ಇಯರ್ ಡಿಗ್ರಿದು ಮೊನ್ನೆ ಆದದ್ದು, ಅದರಲ್ಲಿ 90% ರಿಸಲ್ಟ್ ಬಂತು, ಅದರಲ್ಲಿ ಇದು ಆಯಿತು. ಇಲ್ಲಿ ಬಂಟರ ಸಂಘದಲ್ಲಿ ಸನ್ಮಾನ ಮಾಡಿದ್ದಾರೆ, ರಾಮಕೃಷ್ಣ ಕೋಆಪರೇಟಿವ್ ಬ್ಯಾಂಕಿನವರು ಅವರೆಲ್ಲ ಸನ್ಮಾನ ಮಾಡಿದ್ದಾರೆ. ಇಷ್ಟು ನಾವು ಕಷ್ಟಪಟ್ಟು ಕಲಿಸಿ ನಮಗೆ ನೋಡಿ ಈ ರೀತಿ ಪರಿಸ್ಥಿತಿ ಆಯಿತು. ರಾತ್ರಿ ಅವರು ಕರೆಂಟ್ ತೆಗೆಯದಿದ್ದರೆ, ಆಫ್ ಮಾಡಿದರೆ ಆ 3 ನಾಯಿ ಮತ್ತು ನನ್ನ ಮಗಳು ಬದುಕುತ್ತಿದ್ದಿಲ್ಲ ಅಲ್ಲ.
ಸರಿ ಮಾಡ್ತಾ ಇದ್ರು.
ಹೌದು, ಸರಿ ಮಾಡ್ತಾ ಇದ್ರು ಅವರು. ಫೋನೇ ತೆಗೆದು ಇಡುವುದಲ್ಲ KB ಅವರು. ಯಾವಾಗ ಫೋನ್ ಮಾಡಿದ್ದು ಇಲ್ಲಿ KB ಅವರೆಲ್ಲ ಫೋನು ಕೆಳಗಿಟ್ಟು ಬಿಡುವುದು, ಅದು ಇದು ಮಾಡುವುದೇ ಇಲ್ಲ. ತುಂಬ ಹೀಗೆ ಇವತ್ತಂತಲ್ಲ, ಎಷ್ಟೋ ಸಲ ನಾನು ಒಂದು ದಿವಸ ಅವರಿಗೆ ಫೋನ್ ಮಾಡಿ ಹೇಳಿದೆ, ಇಂಥ ವರ್ಸ್ಟ್ KB ಇಡೀ ಇಂಡಿಯಾದಲ್ಲಿ ಎಲ್ಲಿಯೂ ಇರಲಿಕ್ಕಿಲ್ಲ ಅಂತ. ಆ ರೀತಿ ಅವರು.
ಹಿಂದಿನ ದಿವಸ ಏನೋ ಸೂಪ್ ಆರ್ಡರ್ ಮಾಡಿ ತರ್ತಿದ್ರು ಅಂತೇಳಿ.
ಹಾಂ ಹೌದು, ಅವಳಿಗೆ ಇಷ್ಟ ಅಲ್ಲ, ಅದಕ್ಕೆ ರಾತ್ರಿ ಜೋರು ಮಳೆ ಬರುವಾಗ ಅದು ಇದು ಮಾಡಿದ್ದು. ಅವಳಿಗೆ ಇದು ಇದು ತಿನ್ನುವುದ್ರಲ್ಲೆಲ್ಲ ತುಂಬ ಇದು ಆಸಕ್ತಿ ಪಾಪ ಅದು.
ಹಿಂದಿನ ದಿವಸ ಸೂಪ್ ಆರ್ಡರ್ ಮಾಡಿ.
ಹೌದೌದು, ತಿನ್ಬೇಕಂತ ಇವಳ ಹತ್ರ ಇದು ಮಾಡಿದರಂತೆ, ಮಮ್ಮಿ ಹತ್ರ.
ಏನಾದ್ರು ಹೇಳ್ತಾ ಇದ್ರ ಕಲಿತ ನಂತರ ಈ ರೀತಿ ಆಗ್ಬೇಕು ಅನ್ನುವಂತ?
ಹೌದು, ಅವಳಿಗೆ ಕಲಿತ ನಂತರ ಇದು ಎಲ್ಲ ಶಾಲೆದ್ದೆಲ್ಲ ಏನಿದ್ರು ಬಂದು ತಾಯಿ ಹತ್ರ ಹೇಳುದು, ನನಗೆ ಅನಾಥಾಶ್ರಮ ಕಟ್ಟಿ ಎಲ್ಲ ನಾಯಿಗಳನ್ನು ಸಾಕಬೇಕು, ಅನಾಥ ನಾಯಿಗಳನ್ನು, ಮತ್ತು ಇದು ಪ್ರಾಣಿ ಪಕ್ಷಿ ಎಲ್ಲ ಇದು ಮಾಡಬೇಕು, ನನ್ನ ಅವಳ ಅಣ್ಣನಿಗೆ ಮದುವೆ ಮಾಡಬೇಕು, ಆಶುವಿಗೆ ಅವನ ಆಶೀಶ್ ಅಂತ ಹೆಸರು, ನಾವು ಆಶು ಅಂತ ಕರೀದು, ಆಶುವಿಗೆ ಮದುವೆ ಮಲ್ಪಲೆ ಮಮ್ಮಿ, ನನಗೆ ನಾನು ಈ ಗುರುಪುರ ಊರು ಬಿಟ್ಟು ಎಲ್ಲಿಯೂ ಹೋಗುದಿಲ್ಲ ಹಾಗೆಲ್ಲ ಹೇಳ್ತಿದ್ದಳು. ಮತ್ತು ನನ್ನ ತಮ್ಮನ ತಂಗಿಯ ಮಕ್ಕಳು ಇದ್ರಲ್ಲ, ಅವರಿಬ್ಬರಿಗೆ ಮದುವೆ ಇದು ಆಗಿತ್ತು. ಅವರಿಗೆ ಇದು ಬರುವಾಗ ನನಗೆ ಜರಿ ಸೀರೆ ಉಡಬೇಕು, ಬಂಗಾರ ಹಾಕಬೇಕು, ಇಲ್ಲದಿದ್ದರೆ ಅವಳು ಒಂದು ಬಂಗಾರ ಹಾಕುದಿಲ್ಲ ಕಿವಿಗೆ, ಹಾಗೆ ಹಾಗೆಲ್ಲ ಹೇಳ್ತಿದ್ದಳು. ಅದೆಲ್ಲ ನಮಗೆ ಎಣಿಸುವಾಗ ಇದು ಆಗ್ತದೆ ಇವಾಗ.
ಅನಾಥಾಶ್ರಮ ಕಟ್ಟಬೇಕು ಅಂತ.
ಅದೆಲ್ಲ ಇದು ಅವಳಿಗೆ ಅದೇ ಇದು ಎಲ್ಲ ಮಕ್ಕಳಿಗೆಲ್ಲ ಕಲಿಯುವುದ್ರಲ್ಲಿ ಮತ್ತು ಇದರಲ್ಲಿ ನಾಯಿ ಬೆಕ್ಕು ಅದರಲ್ಲಿ ತುಂಬ ಪ್ರೀತಿ. ದನ ದನ ಕರು ಹಾಕುವಾಗ ನಾವು ನಿಲ್ಲುವುದಲ್ಲ, ರಾತ್ರಿ ಅವಳು ನಿಲ್ಲುವುದು. ಡ್ಯಾಡಿ ಪೆತ್ತ ಕಂಜಿಬಾಡು ಅಂತ ಅವಳೇ ಬಂದು ನಮಗೆ ಹೇಳುದು.
ಎಷ್ಟು ಗಂಟೆ ರಾತ್ರಿ?
12 ಗಂಟೆ ರಾತ್ರಿಗೆ, 1 ಗಂಟೆಗೆ ರಾತ್ರಿಗೆ ಬೇಗ ನಿಲ್ತಾಳೆ ಅವಳು.
ಕೊಟ್ಟಿಗೆಯಲ್ಲಿ?
ಹಾಂ, ಅಲ್ಲಿ ಕೊಟ್ಟಿಗೆಯಲ್ಲಿ ನಮ್ಮನ್ನು ನಿಲ್ಲಿಕ್ಕೆ ಬಿಡುವುದಿಲ್ಲ ಅವಳೇ, ನೀವು ಹೋಗಿ ಅಂತ ಹೇಳ್ತಾಳೆ.
ಓ.
ಅಷ್ಟು ಪ್ರೀತಿ ದನಗಳೆಲ್ಲ. ಎಷ್ಟು ಪ್ರೀತಿ ಅಂದರೆ ಹೇಳಿ ಯಾರು ನಂಬಲಿಕ್ಕಿಲ್ಲ. ಅವಳು ಹೀಗೆ ನಡ್ಕೊಂಡು ಇಲ್ಲಿ ಹೋಗುವಾಗ ಅಂಗಳದಲ್ಲಿ ಆ ಕೋಳಿ ಎಲ್ಲ ಉಂಟಲ್ಲ, ಅವಳ ಹೆಗಲ ಮೇಲೆಲ್ಲ ಹಾರಿ ಕೂತ್ಕೊಳ್ಳೋದು. ಇದರಲ್ಲಿ 2 ಕೋಳಿ, ಇದರಲ್ಲಿ 2 ಕೋಳಿ, ಕೈಯಲ್ಲಿ ಹೀಗೆ ತಿಂಡಿ ಕೊಡುವುದು ಅದಕ್ಕೆಲ್ಲ ಅವಳು. ಅಷ್ಟು ಪ್ರೀತಿ. ನಾಯಿ ಕೋಳಿ ನಾಯಿ ಕೂಡ ಹಾಗೆ. ಅದನ್ನು ಮನೆ ಒಳಗೆ ತಂದು ನಾನು ಬೈತೇನಂತ ಬಟ್ಟೆಗೆಲ್ಲ ಕೆಸರು ಆಗ್ತಲ್ಲ, ಅಲ್ಲಿ ಬಾಗಿಲು ಹಾಕಿ ಅದಕ್ಕೆ ಇದು ನಮ್ಮ ಅದರ ಅವಳ ಬಟ್ಟೆಯ ಮೇಲೆ ಇದರಲ್ಲಿ ತೊಡೆಯ ಮೇಲೆ ಮಲಗಿಸಿ ಅದಕ್ಕೆಲ್ಲ ಊಟ ಕೊಡುವುದು ರಾತ್ರಿ. ಅಷ್ಟು ಪ್ರೀತಿ ಪ್ರಾಣಿ ಅಂದರೆ ಅವಳಿಗೆ. ಎಲ್ಲ ಅದರಲ್ಲೆಲ್ಲ ತುಂಬ ಇದು ಆಸಕ್ತಿ ಎಲ್ಲ.
ಈ ಘಟನೆ ಎಷ್ಟು ಗಂಟೆಗೆ ನಡೆದಿರುವಂತ? 7:30ಗೆ ಅಂತ ಹೇಳಿದ್ರೆ ಅವರು ಎದ್ದಿದ್ರ ಹೇಗೆ?
ಇಲ್ಲ ಇಲ್ಲ, ಅವಳು ಇವಳು ಹೋಗಿ ಹೇಳುವಾಗ ನಿದ್ದೆಯಿಂದ ಎದ್ದು ಸೀದಾ ಓಡಿಕೊಂಡೇ ಬಂದದ್ದು.
ಮಲಗಿದ್ರ?
ಹಾಂ, ಮಲಗಿದ್ದಳು ಅವಳು.
ಹಾ ಹಾ ಮಲಗಿದ್ದಾಗ
ಆ ದಿವಸ ಅವಳಿಗೆ ಎಕ್ಸಾಮ್ ಇಲ್ಲ, ಮರುದಿವಸ ಒಂದು ಫೈನಲ್ ಎಕ್ಸಾಮ್ ಇತ್ತು, ರಜೆ ಇತ್ತು.
ರಜೆ ಇತ್ತಾ? ಹಾ.
ಹಾಗೆ ಇಲ್ಲದ್ರೆ ಬೆಳಗ್ಗೆ ಹೇಳ್ತಾಳೆ, ನಾನು ಹೋಗುವಾಗಲೇ ರಿಕ್ಷಾದಲ್ಲಿ ನನ್ನೊಟ್ಟಿಗೆ ಬರ್ತಾಳೆ, ಹಾಲು ಕೊಂಡು ಹೋಗುವಾಗ ಬೇಗ ಹೋಗ್ತಾಳೆ ಕಾಲೇಜಿಗೆ.
ಹ್ಮ್ ಹ್ಮ್ ಹ್ಮ್.
ಆ ದಿವಸ ಇರಲಿಲ್ಲಲ್ಲ, ಇಲ್ಲದ್ರೆ ಆ ದಿವಸ ಬರ್ತಿದ್ದಳು.
ಅಂದ್ರೆ ನೀವು ಬಂದು ಇಲ್ಲಿ ಮನೆಯಲ್ಲಿ ಹೇಳುವಾಗ ನಾಯಿ ಸತ್ತಿದೆ ಅಂತ ವಿಚಾರ ಹೇಳುವಾಗ ಅವ್ರು ಮಲಗಿದ್ರಾ?
ಹಾಂ ಹಾಂ, ಆವಾಗ ಮಲಗಿದ್ದಳು. ತಾಯಿ ಹೋಗಿ ಅವಳಿಗೆ ಹೇಳಿದ್ದು,
ಹಾ.
ಬೇಡ ಬೇಡ ಅಂತ ಇವಳು ಇದು ಮಾಡಿದಳು. ಆದರೂ ಓಡಿಕೊಂಡು ಬೊಬ್ಬೆ ಆಗ್ತಾ ಹೋಗಿದ್ದ, ಕೂಗಿಕೊಂಡು ಇಲ್ಲಿಂದಲೇ ಕೂಗಿಕೊಂಡು ಅಲ್ಲಿವರೆಗೆ ಓಡಿದ್ದು ಅವಳು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನಮ್ಮ ತಂದೆಯ ಅಕ್ಕನ ಮಗ ಶೇಖರ್ ಅವ ಕೂಡ ಹೇಳಿದ, ಹೋಗಬೇಡ ಬೇಡ, ಅಲ್ಲಿ ನೆರೆ ಬಂದಿದೆ, ಬೇಡ ಹೋಗಬೇಡ ಅಂತ, ನೀರುಂಟು ಅಂತ. ಕೇಳಲಿಲ್ಲ. ಇವಳು ಕೂಡ ಒಟ್ಟಿಗೆ ಹೋಗಿದ್ದಾರೆ ಅವಳ ಒಟ್ಟಿಗೆನೆ.
ಟ್ಯೂಷನ್ ಎಲ್ಲ ಮಕ್ಕಳಿಗೆ ಕೊಡ್ತಾ ಇದ್ರು ಅಂತ ಹೇಳಿ ಕೇಳ್ಪಟ್ಟೆ.
ಅದೆಲ್ಲ ಇದು ಮೊಬೈಲಲ್ಲಿ ಹಿಂದಿನ ದಿನ ರಾತ್ರಿ ಎಲ್ಲ ಎಲ್ಲರಿಗೂ ಹೀಗೆ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಎಲ್ಲ ಹೇಳಿಕೊಡುದು ನಾವು.
ಹ್ಮ್
ಮತ್ತೆ ನನ್ನ ಭಾವನ ಮಗಳು ಕೂಡ ಇವಳ ಒಟ್ಟಿಗೆ ಹೇಳುದು, ಅವಳಿಗೆ ಕೂಡ ದಿನಾ ಫೋನ್ ಮಾಡಿ ಹೀಗೆ ಹೀಗೆ ಕಲಿಬೇಕು, ಹೀಗೆ ಇದು ಮಾಡಬೇಕು, ಅದೆಲ್ಲ ಎಲ್ಲ ಅವಳೇ ಹೇಳುವುದು.
ಹ್ಮ್ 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 ಹ್ಮ್. ನೀವೇನಾದ್ರೂ ಹೇಳಿಲ್ವಾ ಈ ತರ ಬೇರೆಯವರಿಗೆ?
ಹಾಂ, ಅದು ಹೇಳುವಾಗ ನಾವು ನೀನು ಓದು ಅಂತ ಹೇಳುವಾಗ ನಾನು ಓದಿದರೆ ಅವರು ಕೂಡ ಕಲಿಸಿದರೆ ಅವರು ಕೂಡ ಕಲಿತಾಗೆ ಆಗ್ತದಲ್ಲ.
ಒಟ್ಟಿಗೆ ಇಬ್ರಿಗೂ.
ಹೌದು, ಹಾಂ, ಹಾಗೆ ಹೇಳ್ತಾಳೆ ಅವಳು.
ಅಂದ್ರೆ ಕ್ಲಾಸ್ ಎಷ್ಟು ಗಂಟೆಗೆ ಬೆಳಿಗ್ಗೆ ಸ್ಟಾರ್ಟ್ ಆಗ್ತಿತ್ತು ಸರ್? ಅಂದ್ರೆ ನಾರ್ಮಲ್ ಆಗಿ ಮೊನ್ನೆ ರಜೆ ಇತ್ತು, ಸೊ ಹಾಗಾಗಿ ಮಲಗಿದ್ರು ಅವರು. ಒಂದು ವೇಳೆ ಎಕ್ಸಾಮ್ ಅಥವಾ ಕ್ಲಾಸ್ ಇರ್ತಾ ಇದ್ರೆ ಮನೆಯಲ್ಲಿ ಇರ್ತಾ ಇರ್ಲಿಲ್ಲ.
ಹಾಂ, ಇರ್ತಾ ಇರಲಿಲ್ಲ. ಎಕ್ಸಾಮ್ ಇದ್ದರೆ ಅವಳು, ನಾನು ಯಾಕೆಂದರೆ ಬಸ್ಸಲ್ಲಿ ರಶ್ ಇರ್ತದಲ್ಲ, ಅವಳಿಗೆಲ್ಲ ಹೋಗಲಿಕ್ಕೆ ಸ್ವಲ್ಪ ಇದು ಆಗ್ತದೆ, ಸ್ವಲ್ಪ ತೋರ ಇದ್ದಾಳಲ್ಲ, ಹಾಗೆ ಬೇಗ ಸ್ವಲ್ಪ ಹೋಗುದು ಅವಳು ಯಾವಾಗಲೂ. ಬಸ್ಸಲ್ಲಿ ಹೋಗಿ ಅಲ್ಲಿ ನಮ್ಮ ರಿಕ್ಷಾದಲ್ಲಿ ಹೋಗಿ ಅಲ್ಲಿ ಬಂಡಸಾಲೆ ಹತ್ರ ಬಸ್ ಹಿಡಿತಾಳೆ, ಅಲ್ಲಿಂದ ಮಂಗಳೂರಿಗೆ ಹೋಗುದು ಬೇಗ. ನಾನು 7:10ಕ್ಕೆ ಇಲ್ಲಿಂದ ಹೋಗ್ತೇನೆ, ಒಂದು 6:45ಕ್ಕೆ ಅವಳು ರೆಡಿ ಆಗ್ತಾಳೆ. ಎಲ್ಲ ರೆಡಿ ಮಾಡಿ ಊಟ ಇದು ಚಹಾ ಎಲ್ಲ ತಿಂಡಿ ತಿಂದು ಒಟ್ಟಿಗೆ ಹೋಗುದು. 7 ಗಂಟೆ 7:05ಕ್ಕೆಲ್ಲ ರಿಕ್ಷಾ ಬರ್ತದೆ ದಿನ. ಅಲ್ಲಿ ರೋಡ್ನವರೆಗೆ ನಾವು ಹೋಗ್ಬೇಕು, ಅಲ್ಲಿ ಹೋಗಿ ಅಲ್ಲಿಂದ ಹೋಗುದು.
ಮತ್ತೆ ನೆರೆಕೆರೆಯವರು ಮಾತಾಡುವಾಗ ಹೇಳ್ತಾ ಇದ್ರು, ನಂಗೆ ಗೊತ್ತಿಲ್ಲ, ಅವಳ ಮೇಲೆ ತುಂಬಾ ಪ್ರೀತಿ ಇತ್ತು, ಸೊ ಹೆಣ್ಣು ಮಗಳು ಕಡಿಮೆ ಅಂತ ನಿಮ್ಮ ಕುಟುಂಬದಲ್ಲಿ.
ಹೌದು ಹೌದು, ನಮಗೆ ಒಬ್ಬಳೇ ಹೆಣ್ಣು. ನನ್ನ ತಮ್ಮ ಅಣ್ಣನಿಗೆ ಯಾರಿಗೆ ಇಲ್ಲ ಗಂಡು ಮಕ್ಕಳು ಎಲ್ಲ.
ಓಕೆ.
ಒಬ್ಬ ನನ್ನ ತಂಗಿ ಕೂಡ ಅವಳಿ ಜವಳಿ ಮಕ್ಕಳು ಇಬ್ಬರು, ಇವಳು ಒಬ್ಬಳೇ ನಮಗೆ ಹೆಣ್ಣು ಮಗಳು.
ಹೆಣ್ಣು ಮಗಳು ಕುಟುಂಬದಲ್ಲಿ.
ಹೌದು, ನಮ್ಮ ತಂದೆ ಅವಳ ಕುಟುಂಬದಲ್ಲಿ ಕೂಡ ಇವಳೇ, ಯಾರಿಲ್ಲ, ಹೆಣ್ಣು ಮಕ್ಕಳೇ ಇಲ್ಲ.
ಹಾ, ಹಾಗಾಗಿ ಪ್ರೀತಿ ಜಾಸ್ತಿ.
ಹೌದು, ಹಾಗೆ ಎಲ್ಲರಿಗೂ ಪ್ರೀತಿ ಸಹ ಜಾಸ್ತಿ ಅವಳ ಮಾವಂದಿರಿಗೆ ಎಲ್ಲರಿಗೂ. ಇಲ್ಲಿ ನನ್ನ ತಂಗಿ ಮಕ್ಕಳಿಗೆ ಅವಳೆಂದರೆ ಪಂಚಪ್ರಾಣ.
ಅದೇ ನೀವು ಕೂಡ ಹೇಳ್ತಾ ಇದ್ರಿ ಅಂತೆ, ನೆರೆಕೆರೆಯವರು ಹೇಳ್ತಾ ಇದ್ರು, ನಂಗೆ ಗೊತ್ತಿಲ್ಲ, ಅಂದ್ರೆ ನಿನ್ಗೆ ದೇವರ ಆಯುಷ್ಯ ಕೊಡ್ಲಿ, ಒಂದೇ ಹೆಣ್ಣು ಮಗು ಅಂತೇಳಿ.
ಅಲ್ಲ, ಅವಳು ತಾಯಿ ಹತ್ರ ಹೇಳುತ್ತಾಳೆ, ಅವಳ ಜಾತಕದಲ್ಲಿ 75 ವರ್ಷ ಆಯುಷ್ಯ ಅಂತ. ಅದಕ್ಕೆ ಹೇಳುದು ಅವಳು, ನಾನು 100 ವರ್ಷ ಬದುಕ್ತೇನೆ ಮಮ್ಮಿ, ನನಗೆ 100 ವರ್ಷ ಆಯುಷ್ಯ ಹಾಗೆಲ್ಲ ಹೇಳುದು.
ನಿಮ್ಮ ಮೈನ್ ಪ್ರಾಬ್ಲಮ್ ಆಗಿರೋದು ಅಂತ ಹೇಳಿದ್ರೆ ಇಲ್ಲಿ ರೋಡಿನ ವ್ಯವಸ್ಥೆ ಇಲ್ಲ ಸರ್.
ಹೌದು, ರೋಡಿನ
ಸೊ ಅಲ್ಲ, ನಾನು ಕೇಳ್ಪಟ್ಟೆ ನೀವು ರೋಡಿಗೂ ಕೂಡ ಒಂದಷ್ಟು ಜಾಗವನ್ನು ಬಿಟ್ಟು ಕೊಟ್ಟಿದ್ದೀರಿ, ಆದ್ರೂ ಕೂಡ ರೋಡ್
ಹೌದು, ಮೇಲಿಂದ ಅಲ್ಲಿವರೆಗೆ ನಾವು ಕಾಂಕ್ರೀಟ್ ರೋಡ್ ಉಂಟಲ್ಲ, ಅಲ್ಲಿವರೆಗೆ ಒಂದೊಂದು 5 ಸೆನ್ಸ್ ಜಾಗ ಎಲ್ಲ ಬಿಟ್ಟಿದ್ದೇವೆ ನಾವು ರೋಡಿಗೆ.
ನಿಮ್ಮದೇ ಓನ್ ಜಾಗವ?
ಹೌದು, ಅದನ್ನು ಬಿಟ್ಟಿದ್ದೇವೆ ನಾವು ರೋಡಿಗೆ ಅಂತ. ಅಲ್ಲಿಂದ ಇಲ್ಲಿ ಇದು ನಮ್ಮದೇ ಅಣ್ಣ ತಮ್ಮಂದಿರದೆಲ್ಲರದ್ದು ಜಾಗ.
ಈಗ ನೀವು ರೋಡ್ ಆಗುವುದಾದ್ರೆ ಜಾಗವನ್ನು ಬಿಟ್ಟು ಕೊಡ್ತೀರಾ?
ಹೌದು, ರೋಡ್ ಇಲ್ಲಿಂದ ಅಲ್ಲಿವರೆಗೆ ಜಾಯಿಂಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಎಲ್ಲಿ ಅಲ್ಲಿ ಕಲ್ಲಕಲಮಿ ನಾಗಬನ ಉಂಟು, ಅಲ್ಲಿಗೆ ಹೋಗ್ತದೆ ಅದು. ಅಲ್ಲಿಂದ ಆಗಿ ಅದ್ದೆಪಾಡಿಗೆ ಹೋಗ್ತದೆ ರೋಡು. ನಾವು ಇದು ಮಾಡ್ತೇವೆ, ಎಲ್ಲರಿಗೂ ಹೋಗ್ಬೇಕಲ್ಲ ರೋಡು. ರೋಡ್ ಮಾಡಿದರೆ.
ಆದ್ರೂ ಕೂಡ ರಾಜಕಾರಣಿಗಳು ಸ್ಪಂದಿಸ್ತಾ ಇಲ್ಲ.
ಇಲ್ಲ, ಯಾರು ಇಲ್ಲ. ಈಗ ಅಷ್ಟು ಜಾಗ ನಾವು ರೋಡಿಗೆ ಆವತ್ತು ಬಿಟ್ಟು ಕೊಡಲಿಲ್ಲ. ಇವಾಗ ಒಂದು 5 ಸೆನ್ಸ್ ಅಷ್ಟು ಜಾಗ ಹೋಗಿದೆ ನಮ್ಮದು.
ಎಷ್ಟು ಮನೆ ಇದೆ ಇಲ್ಲಿ ಟೋಟಲ್?
ಮನೆ ತುಂಬ ಉಂಟು ಅಲ್ಲಿ, ಆ ಕಡೆ ಉಂಟು, ಆ ಕಡೆಯಲ್ಲಿ ರೋಡ್ ಉಂಟು. ಈ ಕಡೆ ಒಂದು 10-30 ಮನೆ ಉಂಟು, 30 ಮನೆ ಉಂಟು, 30 ಇರ್ಬೋದು, ಒಂದು ತುಂಬ ಮನೆ ಉಂಟು.
ಸೊ 30 ಮನೆಗೆ ರೋಡ್ ಇಲ್ಲ ಇವರು ಅಂತ ಹೇಳಿದ್ರೆ ನೋಡಿ, ಇಲ್ಲಿ 30 ಮನೆಗೆ ರೋಡ್ ಇಲ್ಲ. ಒಂದು ವೇಳೆ ರೋಡ್ ಮಾಡುವುದಾದ್ರೆ ನಮ್ಮ ಜಾಗವನ್ನು ಕೂಡ ನಾವು ಬಿಟ್ಟು ಕೊಡ್ತೀವಿ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಕಷ್ಟ ಆದ್ರೆ ಯಾರಾದ್ರೂ ಏಜ್ನವ್ರು ಇಲ್ವಾ ಸರ್ ಇಲ್ಲಿ?
ಇದ್ದಾರೆ, ಏಜಿನವರೆಲ್ಲ ಇದ್ದಾರೆ. ಆ ಕಡೆ ನಮ್ಮ ಜಾಗದಲ್ಲಿ ಇದ್ದಾರೆ ಏಜಿನವರೆಲ್ಲ. ಅವರಿಗೆಲ್ಲ ಹೋಗ್ಲಿಕ್ಕೆ ಕಷ್ಟ ಅಲ್ಲ, ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಇಲ್ಲಿ ಅವರಿಗೆಲ್ಲ. ಮೊದಲೆಲ್ಲ ಇದು ಗದ್ದೆನೇ ಇದ್ದದ್ದು, ಇದೆಲ್ಲ ನಾವೆಲ್ಲ ಸಾಗುವಳಿ ಮಾಡುವ ಗದ್ದೆಯೇ ಇದ್ದದ್ದು. ಇವಾಗ ಕೆಳಗಿದೆಲ್ಲ ಬಯಲು ಗದ್ದೆ ಎಲ್ಲ ಎಲ್ಲ ಹೋಗಿದೆಲ್ಲ, MRP ತೆಗೆದುಕೊಂಡಿದ್ದಾರೆ. ಹಾಗೆ ಯಾರು ಇವಾಗ ಸಾಗುವಳಿ ಮಾಡುವುದಿಲ್ಲ. ನಾವೇ ಸ್ವಲ್ಪ, ನಾನು ಸ್ವಲ್ಪ ಮಾಡ್ತೇನೆ ಅಷ್ಟೇ. ದನಗಳಿಗೆ ಹುಲ್ಲು ಬೇಕಲ್ಲ, ಅದಕ್ಕೋಸ್ಕರ ಮಾಡ್ತೇನೆ ಸ್ವಲ್ಪ.
ಓಕೆ ಓಕೆ. ಸೊ ಹಾಗಾಗಿ ಏಜ್ನವರು ಕೂಡ ಇದ್ದಾರೆ. ಏನಾದರೂ ತೊಂದರೆ ಆದರೆ ಇವರನ್ನು ಕೊಂಡೋಗ್ಲಿಕ್ಕೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋಕೆ ಇಲ್ಲಿ ಸರಿಯಾದ ರಸ್ತೆ ಇಲ್ಲ. ರಸ್ತೆ ದಯವಿಟ್ಟು ಮಾಡಿ, ನಾವು ನಮ್ಮ ಜಾಗವನ್ನು ಬಿಟ್ಟು ಕೊಡ್ತೀವಿ ಅನ್ನುವಂಥ ವಿಚಾರದಲ್ಲಿ ರಾಜಕಾರಣಿಗಳಿಗೆ, ಇಲ್ಲಿಯ ಸ್ಥಳೀಯ ಶಾಸಕರಿಗೆ ಹೇಳಿದ್ರೆ ಅವರು ಈ ಕಡೆ ತಲೆನೇ ಹಾಕೋದಿಲ್ಲ. ಕಲ್ಲ ಕಲೆಂಬಿ ಅನ್ನುವಂಥದ್ದು ಈ ಗುರುಪುರದಲ್ಲಿ ಇಲ್ಲ, ನಮಗೆ ಬರುವುದಿಲ್ಲ ಅನ್ನುವಂಥ ಮಟ್ಟದಲ್ಲಿ ಇವರು ಇದ್ದಾರೆ. ನಮಗೆ ಸಂಬಂಧಪಟ್ಟದ್ದು ಅಲ್ವೇ ಅಲ್ಲ, ನಮಗೆ ಇಲ್ಲಿ ಅವರಿಗೆ ಓಟ್ ಹಾಕ್ಲೇ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದರ ವಿಷಯ ಏನು ಅಂತೇಳಿ ಕೇಳುವಂಥದ್ದು. ಓಟ್ ಹಾಕುದಿಲ್ವ ಸರ್ ನೀವು? ಓಟ್ ಹಾಕುದಿಲ್ವ?
ಓಟ್ ಹಾಕ್ಲಿಕ್ಕೆ ಹೋಗ್ತೇವೆ ನಾವು.
ಓಟ್ ಓಟ್
ಓಟ್ ಒಂದು ಹಾಕ್ಬೇಕಲ್ಲ, ನಾವು ಬದುಕಿದ್ದು ಓಟ್ ಹಾಕಿದ್ರೆ ಏನು ಪ್ರಯೋಜನ?
ಅಲ್ಲ, ಓಟ್ ಹಾಕೋಕೆ ಬರುವಾಗ ಅವರು ಒಂದು ವೇಳೆ ಓಟ್ ಹಾಕಿಲ್ಲ ಅಂತ ಹೇಳಿದ್ರೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗುದಿಲ್ವಾ?
ಅದು ನಾವೇ ರಿಕ್ಷಾ ಮಾಡಿಕೊಂಡು ಹೋಗುದು. ಬನ್ನಿ, ಯಾರ ಇದರಲ್ಲಿ ಹೋಗುದಿಲ್ಲ ನಮ್ಗೆ ಅದು ರಾಜಕೀಯದ ಇದರಲ್ಲಿ ನಾವು ಇರುವುದಿಲ್ಲ.
ಓಟು ಕೇಳುವಾಗ ಮನೆ ಮನೆ ಬರುದಿಲ್ವಾ?
ಬರ್ತಾರೆ,
ಎಲ್ಲ ಮಾಡಿ ಕೊಡ್ತೇನೆ ಅಂತ ಹೇಳಿ ಹೇಳುದಿಲ್ವಾ?
ಅದು ಎಲ್ಲ ಹೇಳ್ತಾರಲ್ಲ ರಾಜಕೀಯದವರು ಎಲ್ಲ ಹೇಳ್ತಾರೆ, ಮತ್ತೆ ಇಲ್ಲಿ ಬರ್ತಾರೆ. ಈಗ ಮೊನ್ನೆ ಬಂದಿದ್ದಾರಲ್ಲ ಇಲ್ಲಿ, 2 ದಿವಸ ಮೊದಲು ಬಂದಿದ್ದರು, ಶಾಸಕರು ಬಂದಿದ್ದರು, ಇವರು ಭರತ್ ಶೆಟ್ಟರು ಮತ್ತು ಇನಾಯತ್ ಅಲಿ ಬಂದಿದ್ದರು.
ಶಾಸಕರು.
ಬಂದು ಹೋದರು. ಅದು ಎಲ್ಲ ವಯರೆಲ್ಲ ಇದು ಮಾಡಿ ಹೇಳ್ತೇನೆ, ಅದೆಲ್ಲ ಮಾಡಿದರು, ಇವಾಗೆಲ್ಲ ಮಾಡಿದರೆಲ್ಲ. ನಾವು ಹೇಳಿದೆವು ಇಷ್ಟು 50 ವರ್ಷ ಆಯ್ತಲ್ಲ ಇದು ಅದು ಅದೆಲ್ಲ ನಿನ್ನೆ ಬಂದು ಸರಿ ಮಾಡಿ ಹೋದರು.
ರೋಡಿನದ್ದು ಹೇಳಿಲ್ವಾ?
ರೋಡಿದ್ದು ಹೇಳಿದ್ದಾರೆ, ರೋಡಿದವರು ನೋಡಿದ್ದಾರೆ, ಅವರೇ ಬಂದಿದ್ದಲ್ಲ, ಅವರೇ ನಡ್ಕೊಂಡು ಬಂದದಲ್ಲ.
ಎಂತ ಹೇಳಿದ್ರು?
ಅವರ ಅದೇ ಅವರಿಗೆ ಕೂಡ ಇದು ಆಯಿತು, ಇದರಲ್ಲಿ ಹೇಗೆ ಬರುವುದು ಹೇಗೆ ಹೋಗುದು ಅಂತ ಅವರಿಗೆ ನೋಡಿ ಬೇಸರ ಆಯಿತು.
ಅಲ್ಲ, ಬರೀ ಬೇಸರ ಪಟ್ಟಿರುವಂಥದ್ದು ಅಥವಾ ಏನಾದ್ರು ಮಾಡ್ಬೇಕು?
ಇಲ್ಲ, ಅದು ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಎರಡು ಕಾಂಗ್ರೆಸ್ಸಿನವರು BJPಯವರು ಎರಡು ಪಾರ್ಟಿಯವರು ಹೇಳಿದ್ದಾರೆ ರೋಡು ಎಲ್ಲ ಇದು ಮಾಡುವ ಅಂತ ಹೇಳಿ ಹೋಗಿದ್ದಾರೆ.
ಓಕೆ ಓಕೆ. ಸೊ ಬರೀ ಭರವಸೆಯನ್ನು ಕೊಟ್ಟಿರುವಂಥದ್ದಲ್ಲ, ನಿಮಗೂ ಕೂಡ ಗೊತ್ತಿದೆ, ಶಾಸಕರೇ ಇಲ್ಲಿ ನಡೆದುಕೊಂಡು ಬಂದಿರುವಂಥದ್ದು, ಇಲ್ಲಿಯ ಪರಿಸ್ಥಿತಿಯನ್ನು ನೀವು ಬಂದು ನೋಡಿದ್ದೀರಾ. ಸೊ ಹಾಗಾಗಿ ಇವರಲ್ಲಿ ಏಜ್ನವರು ಎಷ್ಟು ಜನ ಇದ್ದಾರೆ, 30 ಮನೆ ಇದೆ. ಸೊ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ಏನಾದರೂ ತೊಂದರೆ ಆದರೆ ಹಾಸ್ಪಿಟಲ್ಗೂ ಅಡ್ಮಿಟ್ ಮಾಡೋಕೆ ಸರಿಯಾದ ರಿಕ್ಷಾ ಕೂಡ ಬರುವುದಿಲ್ಲ, ಅಥವಾ ಆಂಬುಲೆನ್ಸ್ ಕೂಡ ಬರುವುದಿಲ್ಲ, ಒಂದು ವಾಹನ ಕೂಡ ಬರುವುದಿಲ್ಲ. ಹಾಗಾಗಿ ಇವಳ ಮಗಳು ಕೂಡ ಕೊಂಡೋಗೋಕೆ ಹರಸಾಹಸ ಪಟ್ರಂತೆ, ಒಂದಷ್ಟು ದಪ್ಪ ಇದ್ಲು ಮಗಳು. ಸೊ ಹಾಗಾಗಿ ರೋಡ್ಗೆ ತರಬೇಕಾದ್ರೆ ಹರಸಾಹಸ ಪಟ್ಟರು, ರಿಕ್ಷಾ ಕೂಡ ಬರುವಾಗ ಲೇಟ್, ಆಂಬುಲೆನ್ಸ್
ಬಟ್ಟೆಯಲ್ಲಿ ಎತ್ತಿಕೊಂಡು ಹೋದದ್ದು ಇದು ಬೆಡ್ಶೀಟಲ್ಲಿ, ಆ ಮನೆಯ ಪುಷ್ಪ ಅಂತ ಇದ್ದಾರ ಅವ್ರ ಮನೆಯಲ್ಲಿ ಬೆಡ್ಶೀಟ್ ತಂದು ಅದರಲ್ಲೆಲ್ಲ ಎತ್ತಿಕೊಂಡು ಹೋದದ್ದು. ಮತ್ತು ಆಂಬುಲೆನ್ಸಿನವರು ಇದು ಸ್ಟ್ರೆಚರ್ ತಂದ್ರಲ್ಲ, ರೋಡ್ನವರಿಗೆ ಹಾಗೆ ಎತ್ಕೊಂಡು ಹೋದದ್ದು.
ಓಕೆ. ಸೊ ಆಂಬುಲೆನ್ಸ್ ಕೂಡ ಬರುವಾಗ ಅಂತ ಹೇಳಿದ್ರೆ ಅಲ್ಲಿ ಇಳಿಯೋಕ್ಕಾಗ್ಲಿಲ್ಲ ಅನ್ನುವಂಥ ವಿಚಾರದಲ್ಲಿ. ಸೊ ಬಂದು ನೋಡಿದ್ದೀರಾ, ಹೋಗಿದ್ದೀರಾ, ಭರವಸೆಯನ್ನು ಕೊಟ್ಟಿದ್ದೀರಾ. ಭರವಸೆಯಲ್ಲ, ಇಲ್ಲಿಗೆ ಕಂಪ್ಲೀಟ್ ಆಗಿ ರೋಡ್ ಮಾಡುವ ಮುಖಾಂತರ, ಇಲ್ಲಿಯ ಕರೆಂಟ್ ವ್ಯವಸ್ಥೆ ಏನಿದೆ ಅದನ್ನು ಸರಿ ಮಾಡುವ ಮುಖಾಂತರ ಇವರೂ ಕೂಡ ನಿಮಗೆ ಓಟ್ ಹಾಕಿದ್ದಾರೆ. ನೀವು ವಿನ್ ಆಗೋಕ್ಕೂ ಇವರೂ ಕೂಡ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಇವರೂ ಕೂಡ ಟ್ಯಾಕ್ಸ್ ಅನ್ನು ಕಟ್ತಾರೆ, ಆ ಟ್ಯಾಕ್ಸಿಂದ ನೀವು ಸಂಬಳವನ್ನು ಪಡೆಯುವಂಥದ್ದು. ಈಗ 5 ದಿನಗಳಿಂದ ಕರೆಂಟ್ ಇಲ್ಲ ಅಂತೇಳಿ ಕೇಳ್ಪಟ್ಟೆ. ಅದು ನಾನು ಮೆಸ್ಕಾಂಗೆ ಕಾಲ್ ಮಾಡಿ ಅದರ ಬಗ್ಗೆ ನಿಮಗೆ ವಿವರಿಸ್ತೀನಿ ಯಾವ ರೀತಿ ಅಂತೇಳಿ, ಏನು ಅವರು ಉತ್ತರ ಸಿಗುತ್ತೆ ಅಂತೇಳಿ ನೋಡೋಣ. Thank you so much sir.